ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಗಣೇಶನ ಜಯಂತಿ ಅದಲ್ರಿ. ಸೊ ಅದಕ್ಕೋಸ್ಕರ ಏನಾದರೂ ಒಂದು ಸ್ವೀಟನ್ನು ಮಾಡಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ನಾನು ಇವತ್ತು ಸಿಹಿ ಪೊಂಗಲನ್ನು ಹೇಗೆ ಮಾಡಬೇಕು ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ ರೀ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ಬರ್ರಿ, ಇವಾಗ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳಿ ನೋಡಿರಿ. ಒಂದು ಪಾತ್ರೆ ತೊಗೋರಿ. ಒಂದು ಪಾತ್ರೆ ಒಳಗೆ ರೇಷನ್ ಅಕ್ಕಿ ಇರ್ತಾವಲ್ಲ ರೀ, ರೇಷನ್ ಅಕ್ಕಿ, ಆಮೇಲೆ ಕಂಟ್ರೋಲ್ ಅಕ್ಕಿ ಅಂತಲೂ ಕರೀತಾರೆ. ಆ ಅಕ್ಕಿನ ತಗೋರಿ. ಆಮೇಲೆ ಒಂದು ಅರ್ಧ ಬಟ್ಲು ಹೆಸರುಬೇಳೆ ರೀ. ಹೆಸರುಬೇಳೆನ ತೊಗೊಂಡು ಇದನ್ನು 2ರಿಂದ 3 ಸಲ ತೊಳ್ಕೊಂಬರೋಣ ರೀ. ನೀಟಾಗಿ ಸ್ವಚ್ಛಾಗಿ ತೊಳ್ಕೊಂಡು ಬಂದು ಆದಮೇಲೆ ನಾವು ಏನು ಮಾಡಬೇಕು ಅಂತಂದರೆ, ಇವಾಗ ನೋಡಿ ತೊಳ್ಕೊಂಡು ಬಂದಿದ್ದೀನಿ ಒಂದು 2 3 ಸಲ. ಇವಾಗ ನೀರನ್ನು ಹಾಕ್ಕೋಬೇಕು. ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆನ ಹಾಕ್ಕೊಂಬಿಟ್ಟು ನಾವು ಕುಕ್ಕರಲ್ಲಿ ನಾವು ಇದನ್ನು ಒಂದು 2-3 ವಿಸಿಲ್ ಆಗುವಷ್ಟು ಕುಕ್ಕರಲ್ಲಿಟ್ಟು ವಿಸಿಲ್ ಹೊಡೆಸ್ಕೊಂಡು ಬರೋಣ. ಓಕೆ, ಬರ್ರಿ. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂಥೇಳಿ, ಇವಾಗ ನೋಡಿ ರೈಸ್ ಎಷ್ಟು ಚೆನ್ನಾಗಿ ಎಷ್ಟು ಚಂದ ಬೆಂದಿದೆ ಅಂಥೇಳಿ, ಹೌದಲ್ಲ? ಈ ಥರ ಚೆನ್ನಾಗಿ ಬೆಂದು ಬರಬೇಕದು ರೈಸು. ಆಮೇಲೆ ಈ ಸಿಹಿ ಪೊಂಗಲ್ ಮಾಡಲಿಕ್ಕೆ ತುಂಬ ಟೈಮ್ ಏನು ಬೇಕಾಗಂಗಿಲ್ಲ. ಆಮೇಲೆ ಇವಾಗ ನಾನು ಒಲೆ ಮೇಲೆ ಒಂದು ಪಾತ್ರೆ ಒಳಗೆ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕರಗಿಸ್ಕೊಂಡು ಪೂರ್ತಿಯಾಗಿ ಅದು ಕುದಿಬೇಕು. ನೀರು ಚೆನ್ನಾಗಿ ಕುದಿಬೇಕು ನೋಡಿರಿ. ಅಲ್ಲಿವರೆಗೂ ನಾವು ಅದನ್ನು ನೀಟಾಗಿ ಸ್ವಲ್ಪ ಕೈ ಆಡಿಸಿ ಬಿಟ್ಬಿಡೋಣ. ಓಕೆ, ಇದು ಕುದೀತಿರ್ತೈತೆ ನೋಡಿರಿ. ಕುದೀತಿರುವಾಗಲೇ ನಾವು ಒಂದು 2-3 ಏಲಕ್ಕಿನ ಕುಟ್ಬಿಟ್ಟು ಪೌಡ್ರ್ ಮಾಡಿಕೊಂಡು ಈ ಥರ ನೀರೊಳಗೆ ಹಾಕೋಬೇಕು ರೀ. ನೀರೊಳಗೆ ಹಾಕ್ಕೊಂಡು ಆದಮೇಲೆ ಮತ್ತದು ಈ ಥರ ಕುದೀತಿರ್ತೈತೆ ರೀ. ಆವಾಗ ನಾವು ಏನು ಮಾಡಬೇಕು ಅಂದರೆ, ಬೇಯಿಸಿ ಇಟ್ಕೊಂಡಿರ್ತೀವಲ್ಲಿ ಅಲ್ರಿ ನಾವು ಅನ್ನನ, ಅದನ್ನು ನಮ್ಗೆ ಎಷ್ಟು ಬೇಕೋ ಆ ಕ್ವಾಂಟಿಟಿಯನ್ನು ನೋಡಿಕೊಂಡು ನಾವು ಅದರಲ್ಲಿ ಹಾಕೋಬೇಕ್ರಿ. ಅಂದರೆ ನಮ್ಮ ಮನೇಲಿ ಜಾಸ್ತಿ ಜನ ಇಲ್ಲ, ಸೊ ಅದಕ್ಕೆ ನಾನು ಒಂದು ಸ್ವಲ್ಪನೇ ಮಾಡ್ತಾಯಿರೋದು. ಇವಾಗ ಅದನ್ನ ನೀಟಾಗಿ ಎಲ್ಲ ಕೂಡ್ಕೊಳ್ಬೇಕ್ರಿ. ಅಲ್ಲಿವರೆಗೂ ನಾವು ಅದನ್ನು ನೀಟಾಗಿ ಕೂಡಿಸ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊಂಬರೋಣ ಈ ಥರ. ತುಂಬ ಚೆನ್ನಾಗಾಗತ್ತೆ ರೀ. ನೀವು ನೋಡ್ತಿರ್ಬೋದು ದೇವಸ್ಥಾನಗಳಲ್ಲೆಲ್ಲ ಇದೇ ಥರ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ದೇವಸ್ಥಾನಗಳಲ್ಲಿ ಒಂದು ಸತಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ಅದೇ ಥರನ ನಾವು ಮನೇಲಿ ಮಾಡ್ಕೋಬಹುದು ನೋಡಿರಿ. ನಾವು ಒಂದು ಕಡೆ ನಾವು ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ ರೀ. ಇನ್ನೊಂದು ಕಡೆ ನಾವು ತುಪ್ಪದಲ್ಲಿ Godambi ಮತ್ತು Godambi ತೊಗೊಂಡಿದ್ದೀನಿ ರೀ, ಮತ್ತು Badam ತೊಗೊಂಡು ಎರಡೇ ತೊಗೊಂಡಿದ್ದೆ. ನೀವು ಒಣ ದ್ರಾಕ್ಷಿನೂ ತೊಗೋಬೋದು, ಕ್ಯಾರ್ಬೀಸು ತೊಗೋಬೋದು, ಪಿಸ್ತಾನೂ ತೊಗೋಬೋದು, ಎಲ್ಲನೂ ತೊಗೋಬೋದು. ನಾನು ಇವೆರಡನ್ನೇ ತೊಗೊಂಡು ತುಪ್ಪದಲ್ಲಿ ಕರಿದು ಇಟ್ಕೊಂಡಿದ್ದೀನಿ ರೀ. ಇದನ್ನು ಆರೋವರೆಗೂ ನಾವು ಅದನ್ನು ಗ್ಯಾಸ್ ಆಫ್ ಮಾಡ್ಕೊಂಡು ಇಟ್ಕೊಂಬಿಡೋಣ ರೀ. ಓಕೆ, ಸಿಹಿ ಪೊಂಗಲ್ ತುಂಬ ಟೇಸ್ಟಿಯಾಗಿ ಆಗುತ್ತೆ ರೀ. ಇದನ್ನು ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ಬರೀ ಇವಾಗ ನೋಡಿರಿ ಎಷ್ಟು ಚೆನ್ನಾಗದು ಕುದ್ದು ಪೂರ್ತಿಯಾಗಿ ಬೆಂದಿದೆ ಅಂತ ಹೇಳಿ. ಇದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ಆ Gasgase ಇರುತ್ತಲ್ಲ, Gasgaseಯನ್ನು ಹಾಕ್ಕೊಳ್ಳಿ. ಆಮೇಲೆ ತುರಿದು ಇಟ್ಕೊಂಡಿರುವಂಥ ಕೊಬ್ಬರಿನ ಅದನ್ನು ಹಾಕೊಂಬಿಡಿ. ಓಕೆ, ಇವಾಗ ನಾವು ಏನು ಮಾಡಬೇಕಂತಂದರೆ, ಇವಾಗ ನಾವು ತುಪ್ಪದಲ್ಲಿ ಕರೆದು ಇಟ್ಕೊಂಡಿರ್ತೀವಲ್ಲ ಅದನ್ನು ಡ್ರೈ ಫ್ರೂಟ್ಸು, ಅದನ್ನು ಇದರಲ್ಲೇ ಹಾಕ್ಕೊಂಡು ನೀಟಾಗಿ ಕಲಸ್ಕೊಳ್ಳಿ, ಚೆನ್ನಾಗಿ ಕಲಸ್ಕೊಳ್ಳಿ. ಅದನ್ನು ಚೆನ್ನಾಗಿ ಕಲಸ್ಕೊಂಡು ಆದಮೇಲೆ ಇವಾಗ ಸಿಹಿ ಪೊಂಗಲ್ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ರುಚಿನೂ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ನೀವು ಇದೇ ಥರ ಮನೇಲಿ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.